ಚಿತ್ತಾಪುರ ಪಟ್ಟಣದಲ್ಲಿ ನಾಳೆ ದಿನಾಂಕ 1-12-2026ರಂದು ಬೆಳಗ್ಗೆ 12 ಗಂಟೆಗೆ ಒಂದು ಪಥಸಂಚಲನ ಕಾರ್ಯಕ್ರಮ, ಭೀಮ ನಡಿಗೆ ಪಥಸಂಚಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಈ ಒಂದು ಭೀಮ ನಡಿಗೆ ಕಾರ್ಯಕ್ರಮ ನಾವು 26ನೇ ತಾರೀಕು ಸಂವಿಧಾನ ಸಮರ್ಪಣೆ ದಿನದ ಅಂಗವಾಗಿ 26ನೇ ತಾರೀಕು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣ ಮುಂದೂಡಿ ಭೀಮ ಒಂದು ಸಂವಿಧಾನ ಸಮರ್ಪಣೆ ನಿಮಿತ್ತವಾಗಿ ಒಂದು ಚಿತ್ತಾಪುರ ಪಟ್ಟಣದ ಚಿತಾವಲಿ ಚೌಕದಿಂದ ಭುವನೇಶ್ವರಿ ಚೌಕ, ಡಾಕ್ಟರ್ BR Ambedkar Chowk ಮತ್ತು ಬಸವೇಶ್ವರ ಸರ್ಕಲ್ ಮುಖಾಂತರ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಸಮಾರೋಪ ಸಮಾರಂಭವನ್ನು ಮಧ್ಯಾಹ್ನ 2 ಗಂಟೆಗೆ ಹಮ್ಮಿಕೊಂಡಿದ್ದೆವು. ಈ ಒಂದು ಕಾರ್ಯಕ್ರಮಕ್ಕೆ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಮತ್ತು ಕೌಟಾ ಮಠದ ಶ್ರೀ ಶರಣ ಬೆಲ್ದಾಳ್ ಶರಣರು ಮತ್ತು ನಮ್ಮ ಹೋರಾಟಗಾರರಾದಂತ ಕೆ ನೀಲಾ ಅವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಮತ್ತು ಈ ಕಾರ್ಯಕ್ರಮ ವಿಶೇಷ RSS ನವರು ಏನು ಕೇವಲ 300 ಜನ ತೆಗೆದುಕೊಂಡು ಒಂದು ಪಥಸಂಚಲನ ಮಾಡಿದರು. ಆದರೆ ಇವತ್ತು ಸಂವಿಧಾನ ಸಂರಕ್ಷಣಾ ಸಮಿತಿ ಚಿತ್ತಾಪುರ ವತಿಯಿಂದ ಸುಮಾರು 4 ಜನ ಸಮವಸ್ತ್ರದೊಂದಿಗೆ ಪಥಸಂಚಲನ ಪ್ರಾರಂಭವಾಗಿ ಈ ಕಾರ್ಯಕ್ರಮದಲ್ಲಿ ಸುಮಾರು 5,000 ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಒಂದು ಅಚ್ಚುಕಟ್ಟಾಗಿ ಚಿತ್ತಾಪುರ ಪಟ್ಟಣದ ಅಲಂಕಾರವಾಗಿರತಕ್ಕಂತ ಒಂದು ಪಟ್ಟಣ ಈಗಾಗಲೇ ಕಾರ್ಯಕ್ರಮವನ್ನು ಸಿದ್ಧಗೊಳಿಸಿದ್ದಾರೆ. ನಾಳೆ ಒಂದು ಅತಿ ಬಹು ವಿಭಜನೆಯಿಂದ ಕಾರ್ಯಕ್ರಮ ನಡೆಸಲಾಗುತ್ತೆ. ಆದ ಕಾರಣ ಕಲಬುರಗಿ ಜಿಲ್ಲೆಯ ಮತ್ತು ಚಿತ್ತಾಪುರ ತಾಲೂಕಿನ ಇಡೀ ಕಲಬುರಗಿ ಜಿಲ್ಲೆಯ ಎಲ್ಲಾ ಪ್ರಗತಿಪರ ವಿಚಾರವಂತರು, ದಲಿತ ಪರ ಸಂಘಟನೆಗಳು ಮತ್ತು ಸಂವಿಧಾನ ಪರವಾಗಿರ್ತಕ್ಕಂಥ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಪಥಸಂಚಲನ ಒಂದು ಭಾರತೀಯ ಬೌದ್ಧ ಮಹಾಸಭಾ ಸಂಘದ ನೇತೃತ್ವದಲ್ಲಿ ಒಂದು ಸಂವಿಧಾನದ ಪೀಠಿಕೆ ಮತ್ತು ಸಮವಸ್ತ್ರ ಅದೊಂದು ಕೋಡ್, ಡ್ರೆಸ್ ಕೋಡ್ ಮುಖಾಂತರ RSS ಕಿನ್ನ ವಿಶಿಷ್ಟವಾದಂತಹ ಪಥಸಂಚಲನವನ್ನು ನಾಳೆ ಒಂದು ಐತಿಹಾಸಿಕವಾಗಿ ಚಿತ್ತಾಪುರ ಪಟ್ಟಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾವು ಮೊದಲಿನ ಹಿಡಿದು ಪಥ RSS ನವರು ಚಿತ್ತಾಪುರದಲ್ಲಿ ಏನು ಪಥಸಂಚಲನ ಮಾಡ್ಬೇಕಂತೇಳಿ ಏನು ಮನವಿ ಕೊಟ್ಟಿದ್ರು. ನಾವು ಅದೇ ದಿನ ಡೇಟ್ ಕೊಡ್ಬೇಕಂತೇಳಿ ನಾವು ಒಂದು ಮನವಿ ಕೊಟ್ಟಿದ್ದೆವು. ಆದ್ರೆ ಜಿಲ್ಲಾಡಳಿತ ನಮಗೆ ಮನವಿ ಕೊಡಲಿಲ್ಲ. ಬರ್ಕತ್ತಂತ ದಿನಗಳಲ್ಲಿ ನಾವು 26ನೇ ತಾರೀಕು ಮಾಡ್ತೀವಿ ಅಂತೇಳಿ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದೆವು. ಅದರ ನಂತರ ಅವತ್ತಿನ ದಿನ ಅನಿವಾರ್ಯ ಕಾರಣ ಒಂದು ಅದು 1ನೇ ತಾರೀಕು ಒಂದು ಇಡೀ ಇತಿಹಾಸ ಚಿತ್ತಾಪುರ ಪಟ್ಟಣದಲ್ಲಿ RSS ಏನು ಕಾನೂನು ಉಲ್ಲಂಘನೆ ಮಾಡಿ ಕಾರ್ಯಕ್ರಮ ಮಾಡ್ತಾ ಇದ್ರು. ಅವ್ರು ಕಾನೂನು ಏನಿದೆ ಎಂಬುದು ಚಿತ್ತಾಪುರ ಜನ ತೋರಿಸ್ಕೊಟ್ಟಿದ್ದಾರೆ. ಅವ್ರಿಗಿನ್ನ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಒಂದು ಒಳ್ಳೆಯ ಶಾಂತ ರೀತಿಯಿಂದ ಒಂದು ಪಥಸಂಚಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಸರ್. ಮಲ್ಲಪ್ಪ ಎಂ ಹೊಸಮನಿ.